ಭೀಕರ ವಿಮಾನ ದುರಂತ. ರಾಜಕೀಯ ವ್ಯಕ್ತಿಗಳು ಅಹಮದಾಬಾದ್ ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ತೀವ್ರ ಸಂತಾಪ. ಅಹಮದಾಬಾದ್ನಲ್ಲಿ ನೂರ ನಲವತ್ತು ಪ್ರಯಾಣಿಕರೊಂದಿಗೆ ಟೇಕ್ ಆಫ್ ಆದ ಕೆಲವು ಹೊತ್ತಿನಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿದ್ದು, ವಿಶ್ವಾದ್ಯಂತ ಈ ಸುದ್ದಿ ನನಗವಿ. ಕನ್ನಡದ ಪ್ರಸಿದ್ಧ ನಟರು ಯಶ್, ರಾಧಿಕಾ ಪಂಡಿತ್, ರಮ್ಯಾ, ರಶ್ಮಿಕಾ ಮಂದಣ್ಣ ಸೇರಿದ್ದ ಹಲವು ಸೆಲೆಬ್ರಿಟಿಗಳು ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಹಲವಾರು ಕುಟುಂಬಗಳಿಗೆ ಆಘಾತವನ್ನು ಉಂಟುಮಾಡಿದೆ. ನಟ ಯಶ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಅಹಮದಾಬಾದ್ ಏರ್ ಇಂಡಿಯಾ ವಿಮಾನ ದುರಂತ ಭಯಾನಕವಾಗಿದೆ ಎಂದು ಬರೆದುಕೊಂಡಿದ್ದಾರೆ. ಅವರ ಅನೇಕ ಅಭಿಮಾನಿಗಳು ಮತ್ತು ಹಿತೈಷಿಗಳು ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ನಟಿ ರಮ್ಯಾ ಕೂಡ ಅಹಮದಾಬಾದ್ ವಿಮಾನ ಪಯಣದ ಸುದ್ದಿ ಕೇಳಿ ಶಾಕ್ ಆಗಿದೆ ಎಂದು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿದ್ದಾರೆ. ವಿಮಾನ ದುರಂತದಲ್ಲಿ ನೂರ ಒಂಬತ್ತು ಒಂಬತ್ತು ಆರಾಧ್ಯ, ಐವತ್ತಿ ಮೂರು ಬ್ರಿಟಿಷ್ ಪ್ರಜೆಯರು, ಒಬ್ಬ ಕೆನಡಾ ಪ್ರಜೆಯರು ಮತ್ತು ಎಂಟು ಏಳು ಪೋರ್ಚುಗೀಸ್ ಪ್ರಜೆಯರು ಇದ್ದಿದ್ದು, ಎಲ್ಲರೂ ದುಃಖಕರ ಸಾವುಗಳಿಬಸಾದಾರೆ ಎಂದು ತಿಳಿದುಬಂದಿದೆ.